ಹಾಯ್, ಹಲೋ, ನಮಸ್ತೆ ಕರುನಾಡು. ಇವತ್ತು ಏನಪ್ಪ ಅಂತಂದರೆ, ಈ ಬ್ಯಾಚುಲರ್ ಲೈಫಲ್ಲಿ ಇವತ್ತಿಂದ ನಾನು ಡಿಸೈಡ್ ಮಾಡಿದೆ, ಏನಾದರೂ ಒಂದು ಚೆನ್ನಾಗಿರೋ ಕಂಟೆಂಟ್ ಮಾಡಬೇಕಲ್ಲ ಅಂತ. ಬಟ್ ಇವತ್ತಿಂದ ಒಂದು ಚೆನ್ನಾಗಿರೋ ಕಂಟೆಂಟ್ ಸಿಕ್ತು. ಏನಪ್ಪ ಅಂದರೆ, ಬ್ಯಾಚುಲರ್ ಲೈಫಲ್ಲಿ ಬ್ಯಾಂಗ್ಳೂರಲ್ಲಿ ಯಾವ ಥರ ಜೀವನ ಮಾಡ್ತಿದ್ದೀವಿ, ಎಷ್ಟು ಕಷ್ಟ ಇದೆ ಅಂತ ಇವತ್ತಿಂದ ಫುಲ್ ಡೀಟೇಲಾಗಿ ಹೇಳ್ತೀನಿ ಮತ್ತು ತೋರಿಸ್ತೀನಿ ಡೈಲಿ ವ್ಲಾಗಲ್ಲಿ. ಇದಕ್ಕೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ನಾನು ಆ್ಯಕ್ಚುಲಿ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ. ಒಂದು ರೂಮ್ ಮಾಡಿದ್ದೀನಿ. ಈ ರೂಮಿಂದ ವ್ಯೂ ಮಾತ್ರ ಸೈಕಾಗಿದೆ ನೋಡಿ. ಆ್ಯಕ್ಚುಲಿ ಅಲ್ಟಿಯಾಗಿದೆ. ಮಳೆ ಹನಿ ಟೈಮಲ್ಲಿ ಮಾತ್ರ ಸೈಕಾಗಿರುತ್ತೆ ನೋಡೋಕ್ಕೆ. ಮತ್ತು ನೈಟ್ ಶಿಫ್ಟ್ ಮಾಡಿ ಬೆಳಿಗ್ಗೆಯಿಂದ ಮಲಗಿ ಇವಾಗ ಎದ್ದಿದ್ದೀನಿ. ಆ್ಯಕ್ಚುಲಿ ಇದೆ ನನ್ನ ರೂಮು. ಗಲೀಜಾಗಿ ಇಟ್ಕೊಂಡಿದ್ದೀನಿ, ಬಟ್ ಬ್ಯಾಚುಲರ್ಸ್ ಅಲ್ವಾ. ಮಧ್ಯಾಹ್ನ ಊಟ ಏನು ಮಾಡೋದು ಅಂತ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಆ ಕನ್ಫ್ಯೂಷನ್ಗೆ ಓಟ್ಸ್ ಪ್ಯಾಕೆಟ್ ಇತ್ತು, ಓಟ್ಸ್ ತೆಗ್ದೆ, ನೀರು ಹಾಕ್ದೆ, ಬಿಸಿ ಮಾಡಿದೆ, ಹಾಕ್ದೆ, ಓಟ್ಸ್ ರೆಡಿಯಾಗಿದೆ. ಇದೇ ಸಿಂಪಲ್ಲಾಗಿ ಹುಡುಗರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂತಂದರೆ, ಹುಡುಗಿರ್ಗೆ ಏನು ಗೊತ್ತು ಹುಡುಗರು ಕಷ್ಟ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಹುಡುಗಿರು ಅಡುಗೆ ಮಾಡ್ತಾರೆ, ಅವರು ಗ್ರೇಟೇನೆ. ಬಟ್ ಹುಡುಗರು ಎಷ್ಟು ಕಷ್ಟಪಡ್ತವ್ರೆ ಅಡುಗೆ ಮಾಡೋಕ್ಕೆ ಅಂದರೆ ಝೀರೋಯಿಂದ ಕಲಿಬೇಕಲ್ವಾ. ನೋಡುವ ನೆಕ್ಸ್ಟ್ ಟೈಮ್ನ ಯಾವ ಥರ ಸ್ಟಾರ್ಟ್ ಆಗುತ್ತೆ ಅಂತ. ಈ ಡೇ ಇಷ್ಟೇ. ನೈಟ್ ಶಿಫ್ಟ್ ಮಾಡಿದ್ದೀನಿ, ಮಲ್ಕೋಬೇಕು. ಬಾಯ್.